ನಮಸ್ಕಾರ. ಇವತ್ತಿನ ವಿಡಿಯೋ ಮಾಡುವ ವಿಶೇಷತೆ ಏನಪ್ಪಾ ಅಂದರೆ, ಯಾರಾದರೂ ದಿನನಿತ್ಯ ಕ್ವಾಟ್ರು, ಬೀರು, ಎಂಡ ಇವೆಲ್ಲ ಕುಡಿತಾ ಇರ್ತಾರಲ್ಲ, ಅವ್ರನ್ನ ಬಿಡಿಸ್ಬೇಕಂದ್ರೆ ಪ್ರತಿಯೊಂದು ದೇವಸ್ಥಾನದಲ್ಲಿ ಕರ್ಕೊಂಡೋಗಿ ಆಣೆ ಭರೋಸೆ ಮಾಡ್ತಾರೆ. ಆದ್ರೂ ಅವ್ರಿಗೆ ಯಾವುದು ಕುಡಿಯೋದೇ ಬಿಡೋದಿಲ್ಲ. ಯಾಕೆ ಬಿಡಲ್ಲ ಅಂತಂದ್ರೆ, ಅವ್ರು ಯಾವ ದೇವ್ರ ಆಣೆ ಮಾಡಿದ್ರೆ ಡ್ರಗ್ಸ್ ಥರ ಎಳಿತಾ ಇರ್ತದೆ ಅದು. ಎಲ್ಲಿಗೆ ಹೋದ್ರೂ ಕುಡಿಬೇಕು ಅನಿಸ್ತದೆ. ಯಾವ ದೇವ್ರ ಆಣೆ ಮಾಣೆ ಮಾಡಿದ್ರೂ ಅವ್ರ ಮೈಂಡಿಗೆ ಬರಲ್ಲ. ಯಾಕೆ ಬರಲ್ಲ ಅಂದ್ರೆ, ಅವ್ರು ಕುಡಿದು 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 ಡ್ರಗ್ಸಿಗೆ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ ಅವ್ರು. ಅದ್ರಗೋಸ್ಕರ ಅವ್ರಿಗೆ ಮಾತ್ರ ಯಾವ ದೇವರು ಆಣೆ ಭರಸ ಏನ್ ಮಾಡಿದ್ರು ಆಗಲ್ಲ. ಯಾವ ತಾಯ್ತ ಕಟ್ಟಿದ್ರು ಅವ್ರು ಅವ್ರನ್ನ ಕುಡಿಯೋದ್ ಬಿಡ್ಸಕ್ಕಾಗಲ್ಲ. ಯಾವ ಮಂತ್ರ ಹೇಳಿದ್ರು ಅವ್ರನ್ನ ಕುಡಿಯೋದ್ ಬಿಡ್ಸಕ್ಕಾಗಲ್ಲ. ಅದಕ್ಕೆ ಬಿಡಿಸ್ಬೇಕಾದ್ರೆ ನನ್ನ ಬಳಿ ಒಂದು ವಿಶೇಷವಾದ ಒಂದು ಒಂದು ಗಿಡ ಇದೆ. ಆ ಗಿಡದ ಒಂದು ಕಟ್ಟಿಗೆಯನ್ನು ತಂದು ಸುಟ್ಟು, ಗ್ರಹಣ ಹಿಡಿದ ಟೈಮ್ನಾಗ ಆ ಗಿಡದ ಒಂದು ಕಟ್ಟಿಗೆ ತಂದು ಸುಟ್ಟು ಬೂದಿ ಮಾಡಿ ಆ ಬೂದಿಯನ್ನು ಇಟ್ಕೊಂಡಿವಿ ನಾವು. ಆ ಬೂದಿ ಅವ್ರು ಏನು ಕುಡಿತಾರೋ ಆ ಕ್ವಾರ್ಟರ್ನಲ್ಲಿ ಹಾಕಿ, ಎಂಡದಲ್ಲಿ ಹಾಕಿ, ಬೀರ್ನಲ್ಲಿ ಹಾಕಿ ಅವರಿಗೆ ಕುಡಿಸಿದ್ರೆ ಮಾತ್ರ ಅವ್ರು ಕುಡಿಯೋದು ಬಿಡ್ತಾರೆ. ಇದು ಗ್ಯಾರಂಟಿ, ನೂರಕ್ಕೆ ನೂರು ಗ್ಯಾರಂಟಿ. ಅದನ್ನ ಬಿಡ್ಬೇಕಂದ್ರೆ ನಮ್ಮ ಪುಡಿ ಒಂದೇ ಹಾಕಿದ್ರೆ ಬಿಡಲ್ಲ ಅವರು. ಈ ಹೊಳೆ ಮತ್ತು ಕೆರೆಯಲ್ಲಿ ಎರಡು ಇಂಚು ಮೂರು ಇಂಚು ಮೀನುಗಳು ಸಿಗ್ತವೆ. ಇಷ್ಟಿಷ್ಟು ಉದ್ದ ಇರ್ತಾವೆ ನೋಡ್ರಿ, ಎರಡು ಇಂಚು, ಒಂದು ಇಂಚು ಅಥವಾ ಎರಡು ಇಂಚು ಇಲ್ಲ ಮೂರು ಇಂಚು. ಆ ಮೀನುಗಳು ಒಂದು ಮಿನಿಮಮ್ ಅಂದ್ರೆ ಒಂದು ಇಪ್ಪತ್ತು ಮೀನ ಇಲ್ಲ ಮೂವತ್ತು ಮೀನು ಹಿಡ್ಕೊಂಬಂದು ನಮ್ಮ ಕೇಲ್ ಒಳಗಡೆ ಇಲ್ಲ ಒಂದು ಟ್ಯಾಂಕ್, ನೀರಿನ ಟ್ಯಾಂಕ್ ಅದ್ರೊಳಗಡೆ ಬಿಟ್ಕೊಂಡಿರ್ಬೇಕು. ಅವ್ರನ್ನ ಬದುಕಿದುವೇ ತಗೊಂಡ್ ಬರ್ಬೇಕು. ತಗೊಂಡ್ ಬಂದ್ ಕೀಸ್ ಅವ್ರೇನು ಕ್ವಾರ್ಟರ್ ಏನು ಕುಡಿತಾರಲ್ಲ, ಅದ್ರೊಳಗಡೆ ಒಂದು ಮೂರು ಇಲ್ಲ ಎರಡು ಬದುಕಿದ ಮೀನುಗಳೇ ಅದ್ರೊಳಗಡೆ ಹಾಕ್ಬೇಕು. ಅವು ಲಿಬಿ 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 ಒದ್ದಾಡಿ ಸತ್ತೋತಾವು. ಸತ್ತು ಹೋದ್ಮೇಲೆ ಅವ್ರನ್ನ ತೆಗೆದಾಕಿ ನಮ್ಮಲ್ಲಿ ಒಂದು ಗಿಡದ್ದು ಏನು ಭಸ್ಮ ಬರ್ತದಲ್ಲ, ಆ ಭಸ್ಮ ಕೊಡ್ತೀವಿ ನಾವು. ಆ ಭಸ್ಮನ ಅದ್ರೊಳಗೆ ಹಾಕಿ ಅದು ಆತ ಏನ್ ಕುಡಿತಾನೋ, ಬೀರು ಅಥವಾ ಹೆಂಡ ಇಲ್ಲ ಕ್ವಾಟ್ರು ಏನ್ ಕುಡಿತಾನೋ ಅದ್ರೊಳಗಡೆ ಮೀನ್ ಹಾಕ್ಮೇಲೆ ಸತ್ತೋತಾವ ಎರಡನ ಮೂರನ್ ಮೀನ. ಅವ್ರನ್ನ ತೆಗೆದು ಹೊರಗಡೆ ಒಕ್ಕಟ್ ಬಿಡ್ಬೇಕು. ನಂಬೆಲೆ ಒಂದು ಗಿಡದ ಭಸ್ಮ ಸಿಗ್ತದ, ಅದು ಗ್ರಹಣ ಹಿಡದಾಗೆ ತಂದು ಸುಟ್ಟು ಬೂದಿ ಮಾಡಿ ಅದನ್ನ ಇಟ್ಕೊಂಡಿರ್ತೀವಿ, ನಮ್ಮ ಹತ್ರ ಸಿಗ್ತದೆ ಅದು. ಆ ಬೂದಿನ ಒಯ್ದು ಅದ್ರೊಳಗಡೆ ಬೂದಿ ಹಾಕಿ ಅವ್ರಿಗೆ ಏನ್ ಕುಡಿತಾರ ಹಂಗ ಎರಡ್ ದಿನ, ಮೂರ್ ದಿನ, ಐದ್ ದಿನ ಇಲ್ಲ ಆರ್ ದಿನಕ್ಕೊಮ್ಮೆ ಈ ತರ ಮಾಡ್ಕೊಂತ ಹೋಗ್ಬಿಟ್ರೆ ಅದು ಏನ್ ಕುಡಿತಾರೋ ಅದು ಕುಡಿಬೇಕಂತ ಹೋದ್ರೆ ವಾಕರ್ಸಕ್ ಶುರು ಮಾಡ್ತದ ಅವ್ರಿಗೆ. ಏ ಒಲೆಪ್ಪ, ಈ ಕುಡಿತಾನೆ ಬೇಡ ನಮ್ಗೆ, ಯಾಕೆನ ಅಂಟು ಬೀಳೋಲ್ದಿದಂದ ಅದು ಏನ್ ಅವ್ರು ಕುಡಿಯಕ್ ಹೋತಾರ ಅದು ವಾಕರ್ಸಕ್ ಶುರು ಮಾಡ್ತದೆ, ಒಲ್ಲೆಪ್ಪ ಅಂತ ಬಿಟ್ಬಿಡ್ತಾರೆ. ಈ ತರ ಮಾಡಿದ್ರೆ ಕುಡಿಯೋದ್ ಗ್ಯಾರಂಟಿ ಬಿಡ್ತಾರೆ. ಈ ತಾಯ್ತ ಯಂತ್ರ ಮಂತ್ರಕ್ ಬಿಡೋದಿಲ್ಲ, ಯಾಕಂದ್ರೆ ಡ್ರಗ್ಸ್ ಅದು. ಅವ್ರು ಏನ್ ಮುಳ್ಳಿನ ಮುಳ್ಳಿನಿಂದನೇ ತೆಗಿಬೇಕಂತ ಒಂದು ಗಾದೆ ಇದೆ. ಅದ್ರಂಗ ನಾವು ಏನ್ ಕುಡಿತಾರ ಅದ್ರೊಳಗಡೆ ಎರಡು ಮೀನ್ ಹಾಕ್ಬೇಕು ಇಲ್ಲ ಮೂರ್ ಮೀನ್ ಹಾಕ್ಬೇಕು, ಸತ್ತು ಹೋಗ್ತದೆ. ನಮ್ ಭಸ್ಮ ಅದ್ರೊಳಗಡೆ ಹಾಕ್ಬೇಕು, ಅವ್ರಿಗೆ ಕೊಟ್ಬಿಡ್ಬೇಕು ಕುಡಿಯಕ್ಕೆ. ಒಬ್ಬೊಬ್ರು ನಾನು ಸ್ವಂತ ನಾನೇ ಬಿಟ್ಬಿಡ್ತೀನಿ, ನಾನು ನನ್ ನನ್ಗೆ ಸಾಕಾಗಿ ಹೋಗ್ಬಿಟ್ಟದ, ನಾನೇ ಬಿಡ್ಬೇಕಂತ ಫುಲ್ ಕಾಯಸ ಮಾಡಿಬಿಟ್ಟಿದ್ದೀನಿ ನಾನು, ಕೆಟ್ಟತೆ ನಾ ಬಿಡ್ತೀನಂತ ಅವ್ರು ಅನ್ಕೊಂತಾರೆ. ಆದ್ರೆ ಅವ್ರ ಕೈಲಿ ಬಿಡೋದಾಗೋದಿಲ್ಲ. ಅಂತವ್ರು ನಾನಾಗೆ ಬಿಡ್ತೀನಿ ಅಂದವ್ರು ಇನ್ನೂ ಚಲೋದು. ಅವ್ರ ಎದುರಿಗೆ ಭಸ್ಮ ಹಾಕಿ ಮೀನುಗಳು ತೆಗೆದು ಅವರಿಗೆ ಕುಡಿಸಿಬಿಟ್ರೆ ಇನ್ನೂ ಚಲೋದು. ಅದು ಭಸ್ಮ ಹೇಗಿದೆ ಅಂತ ನಿಮಗೆ ನಾ ತೋರಿಸ್ತೀನಿ, ಬನ್ನಿ ನೋಡ್ಕೊಂಡು ಬರ್ರಿ.
ಇದೇ ನೋಡ್ರಿ ಅದು ಭಸ್ಮ, ಒಂದು ಗಿಡದ ಭಸ್ಮ. ಗ್ರಹಣದ ಕಾಲದಲ್ಲಿ ಈ ಕಟ್ಟಿಗೆಯನ್ನು ತಂದು ಸುಟ್ಟು ಬೂದಿ ಮಾಡಿ ಆ ಪುಡಿನ ತೆಗೆದಿಟ್ಟಿವಿ. ಪ್ರತಿಯೊಬ್ಬರು ಕುಡಿಯೋದಕ್ಕೆ ಬಿಡಿಸೋದಕ್ಕೆ ಇದು ಈ ಭಸ್ಮ ಬರುತ್ತದೆ. ಇದು ಈ ಭಸ್ಮ ಮತ್ತೆ ಮೀನ ಇವೆರಡು ಹಾಕಿದ್ರೆ ಅವ್ರು ಕುಡಿಯೋದು ಕಂಪಲ್ಸರಿ ಬಿಡ್ತಾರೆ. ಯಾರಾದ್ರೂ ನಮ್ಮ ಹತ್ರ ಬಂದು ಇದನ್ನ ತಗೊಂಡು ಹೋಗಬಹುದು. ಮೇಲೆ ನಂಬರ್ ಹಾಕಿರ್ತೀನಿ, ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಬಂದು ಈ ಭಸ್ಮ ಒಯ್ದು ಮೀನು ಸಂಗಟ ನೀವು ಮನೆಯಲ್ಲೇ ಮಾಡ್ಕೋಬಹುದು. ನಾವೇನ್ ಮಾಡಿ ಕೊಡಂಗಿಲ್ಲ. ಯಾವ್ದ್ರಾಗ ನೀವೇ ಮೀನ ತಂದು ಒಂದು ಟ್ಯಾಂಕ್ನಾಗ ಹಾಕಿರಿ, ನೀವೇ ಅದ್ರೊಳಗಡೆ ಹಾಕಿರಿ, ಸತ್ತೋದ್ಮೇಲೆ ತೆಗ್ರಿ, ನಮ್ಮ ಭಸ್ಮ ಹಾಕ್ರಿ, ಕುಡಿಸಿ ಬಿಡ್ರಿ. ಇಷ್ಟೇ ನೋಡ್ರಿ ಅದು ಕುಡಿಯೋದು ಬಿಡ್ಸಕ ಒಂದು ಮಾಹಿತಿ ಇದು.